ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯ. ಶಂಕರ ಸೇವಾ ಭಕ್ತ ಮಂಡಳಿ ಬೀದರ್ ವೈದಿಕ ವಿಪ್ರಸಂಘ ಹಾಗೂ ಗುರು ಸೇವಾ ನಿಧಿಯ ಸಮಸ್ತ ಪರಿವಾರದ ವತಿಯಿಂದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದಂತಹ ಶ್ಯಾಮಕಾಂತ್ ಕುಲಕರ್ಣಿ, ಸೂರ್ಯಕಾಂತ್ ಕುಲಕರ್ಣಿ, ರವೀಂದ್ರ ಸ್ವಾಮಿ ಅವರು ಮಾರ್ಚ್ 18 ಹಾಗೂ 19ರಂದು ಪ್ರಪ್ರಥಮ ಬಾರಿಗೆ ಆಗಮಿಸುತ್ತಿರುವಂತಹ ದಕ್ಷಿಣ ಮನಾಮಿ ಶೃಂಗೇರಿ ಶ್ರೀ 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 ವಿಧುಶೇಖರ್ ಸ್ವಾಮೀಜಿ ಅವರ ಕಾರ್ಯಾಲಯ ವಿವರವನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಇನ್ನಿತರು ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಒಂದು ಶಿಲಾನ್ಯಾಸ ಕೂಡ ಕಾರ್ಯಕ್ರಮ ಕೂಡ ನಡೀತಾ ಇದೆ. ನಮ್ಮ ಹತ್ರ ಈಗಾಗಲೇ ಕೃತಂತರು ಏನೆಲ್ಲ ಶಂಕರ ಸೇವಕರದರ ಬಹಳಷ್ಟು ಕಾರ್ಯಗಳಾಗ್ತಾವ, ಬಹಳ ಜನರಿಗೂ ಗೊತ್ತಿಲ್ಲ ಇವತ್ತಿಗೂ. 5 ಗೋ ಆಕಳಿಂದ ಗೋ ಮತ್ತು ತಾಯಿಲಿಂದ ಏನಾದ್ರು ಸೇವೆ ಆದಂತ ಸುಮಾರು 150 ಗೋಮಾತೆ ಅದಾವ. ಪ್ರತಿ ತಿಂಗಳ ತಿಂಗಳ ಇವೆಲ್ಲ ಬಹಳಷ್ಟು ಕಾರ್ಯಕ್ರಮಗಳಾಗ್ತಾ ಇರ್ತಾವ ಮಠದಲ್ಲಿ.
ಮಠದಲ್ಲಿ.
ಕಾರ್ಯಕ್ರಮಕ್ಕೆ ಪ್ರಚಾರ ತುಂಬುವಂತ ಕೆಲಸ ಆಗಲ್ಲ, ಅದು ತಾವೇ ಮಾಡ್ಕೋಬೇಕಂತೇಳಿ ಶಂಕರಾದಿ ಸೇವಕರು ಮನವಿ ಅದ.
ಜನರಿಗೆ ಗೊತ್ತಾಗಬೇಕು. ಮಠ ಇದ್ದಿಂದು ಜನ ಟೈಮ್ ಸಿಕ್ಕಾಗ ಬರ್ತಾರಲ್ಲಿ ಕೇಳ್ತಾರೆ. ಪ್ರಚಾರ ಆಗ್ತದೆ, ನಮಗೆ ಗೊತ್ತಿಲ್ಲ.
ಈಗ 6 ತಿಂಗಳು.
ಬಾಂಧವರಿಗೆ ಪುನಃ ಒಂದು ಬಾರಿ ಸ್ವಾಗತ ಮಾಡುತ್ತಾ, ನನ್ನ ಪಕ್ಕಕ್ಕೆ ಕೂತಿರುವಂತಹ ರವೀಂದ್ರ ಸ್ವಾಮೀಜಿ ಅವರಿಗೆ ಸ್ವಾಗತ ಮಾಡುತ್ತಾ ನಾನು ಎರಡು ಮಾತು ಹೇಳಲು ಬಯಸ್ತೇನೆ. ಬರುವ 18 ಮಾರ್ಚ್ 2025ರಂದು ಶ್ರೀ ಶ್ರೀ ದಕ್ಷಿಣಾಮ್ನಾಯ ಶಾರದಾ ಪೀಠ ಶೃಂಗೇರಿ ಶ್ರೀ ಶ್ರೀ ಭಾರತೀಯ ತೀರ್ಥ ಸ್ವಾಮೀಜಿ ಅವರ ಕರಕಮಲ ಸಂಜಾತಕ ಶ್ರೀ ಶ್ರೀ ವಿಧುಶೇಖರ ಭಾರತೀಜಿ ಅವರು ಬೀದರ್ ನಗರಕ್ಕೆ ಪ್ರಪ್ರಥಮ ಬಾರಿ ಆಗಮಿಸುತ್ತಿದ್ದಾರೆ. ಇಲ್ಲಿ ಬೀದರ್ದಲ್ಲಿ ಶಂಕರ ಮಠದ ಒಂದು ಸ್ಥಾಪನೆಗಾಗಿ ಹಾಗೂ ಶ್ರೀ ಶ್ರೀ ಭಾರತೀಯ ಸ್ವಾಮಿ ಅವರ ಪೀಠಾರೋಹಣದ 50 ವರ್ಷ ಆಯಿತು. ಆ ಸಂದರ್ಭವಾಗಿ ಇಡೀ ಭಾರತ ದೇಶದಲ್ಲಿ ಸನಾತನ ಧರ್ಮ ವಿಜಯ ಯಾತ್ರಾ, ಸನಾತನ ಧರ್ಮದ ಪ್ರಚಾರಣಕ್ಕಾಗಿ, ಅಭಿವೃದ್ಧಿಗಾಗಿ ಅವರು ಅನೇಕ ಭಾರತ ದೇಶದ ಮುಖ್ಯ ಮುಖ್ಯ ಸ್ಥಾನದಲ್ಲಿ ಭೇಟಿ ನೀಡಿ ಅವರು ಅನೇಕ ಪ್ರವಚನವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಒಂದು ಅವರು ಯಾತ್ರೆಯಲ್ಲಿ ಬೀದರ್ ನಗರಕ್ಕೆ ಆರಿಸಿಕೊಂಡು ಬರುವುದು ನಮ್ಮೆಲ್ಲರದು ವಿಶೇಷ ಭಾಗ್ಯ, ಸೌಭಾಗ್ಯ. ಆದ ಕಾರಣ ಅವರು 18ಕ್ಕೆ ಇಲ್ಲಿ ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮದ ವಿವರಣ ನಾನು ಹೇಳ್ತೀನಿ ಸಂಕ್ಷಿಪ್ತದಲ್ಲಿ. ಸಾಯಂಕಾಲ 6 ಗಂಟೆಗೆ ಗುರುಗಳ ಆಗಮನ. ಆದ ನಂತರ MS Patil function ಹಾಲದಿಂದ ಗೋಶಾಲವರಿಗೆ ಶೋಭಾಯಾತ್ರೆ, ವೇದಘೋಷ, ಪೂರ್ಣಕುಂಭ ಸ್ವಾಗತ, ವೇದ ಘೋಷದಿಂದ ಶೋಭಾಯಾತ್ರೆ ಅನೇಕ ಭಜನಾ ಕೀರ್ತನದಿಂದ ಶೋಭಾಯಾತ್ರೆ ಆರಂಭವಾಗಿ ನಂತರ ಗೋಶಾಲೆಗೆ ತಲುಪಿದ ನಂತರ ಅಲ್ಲಿ ಗುರುಗಳ ಸ್ವಾಗತ ಹಾಗೂ ಅನೇಕ ಹಿರಿಯರ ನಾಗರಿಕ ವತಿಯಿಂದ, ವಿವಿಧ ಸಮಾಜದ ವರಿಷ್ಠ ನಾಗರಿಕ ವತಿಯಿಂದ ಗುರುಗಳಿಗೆ ಪೌರ ಸನ್ಮಾನ ಕಾರ್ಯಕ್ರಮ. ಆದ ನಂತರ ಗುರುಗಳ ಅನುಗ್ರಹ ಭಾಷಣ. ಆದ ನಂತರ ಅದೇ ಸಂಜೆ ಮಹಾಪ್ರಸಾದ. ಆಗಿದ ನಂತರ ಸಂಸ್ಥಾನದ ವಿಶೇಷ ಪೂಜೆ, ಚಂದ್ರಮೌಳೇಶ್ವರ ಒಂದು ವಿಶೇಷ ಪೂಜೆ. ಈ ಚಂದ್ರಮೌಳೇಶ್ವರ ಅಂತಂದ್ರೆ ಆದ್ಯ ಶಂಕರಾಚಾರ್ಯರು ತಪಸ್ಸನ್ನು ಮಾಡಿ ಸಾಕ್ಷಾತ್ ಶಂಕರನ್ನು ಪ್ರಸನ್ನವನ್ನು ಮಾಡಿಕೊಂಡಿದ್ದು ಅವರ ಒಂದು ಲಿಂಗ ಕೊಟ್ಟಿದ್ದಾರೆ, ಸ್ಫಟಿಕಲಿಂಗ, ಅದೇ ಚಂದ್ರಮೌಳೇಶ್ವರ. ಆ ಚಂದ್ರಮೌಳೇಶ್ವರ ಸ್ಫಟಿಕಲಿಂಗದ ಪೂಜೆ ರಾತ್ರಿ 9 ಗಂಟೆಯಿಂದ ಆರಂಭ ಆಗೋದು. ಇದು 18 ತಾರೀಕಿನ ಕಾರ್ಯಕ್ರಮದ ವಿವರಣೆ. ಮಾರ ದಿವಸ ಅಂದರೆ 19/3/2025ರಂದು ಪ್ರಾತಃ ಕಾಲ 10 ಗಂಟೆ ಹಿಡ್ಕೊಂಡು ಮೊದಲಿಗೆ ನೂತನೀಕರಣ ಮಾಡಿದಂಥ ಗೋಶಾಲದ ಆ ಶುಭಾರಂಭ, ಆಗಿದ ನಂತರ ರಾಜಗೋಪುರ ಪೂಜಾ, ಕೊನೆಗಾಗಿ ಶಂಕರ ಮಠದ ಭೂಮಿ ಪೂಜೆ ಹಾಗೂ ಶಿಲಾನ್ಯಾಸ ಕಾರ್ಯಕ್ರಮ. ಆದ ನಂತರ ಗುರುಗಳು ಸ್ವಯಂ ಹಸ್ತದಿಂದ ಬಂದಂಥ ದರ್ಶನಕ್ಕೆ ಬಂದಂಥ ಎಲ್ಲ ಭಕ್ತರಿಗೆ ವಿಶೇಷ ಆಶೀರ್ವಾದ ಮಾಡುವರು. ಆದ ನಂತರ ಮಹಾ ಗುರುಪಾದ ಪೂಜೆ, ಆದ ನಂತರ ಮಹಾಪ್ರಸಾದ ಕಾರ್ಯಕ್ರಮ. ಇವೆಲ್ಲ ಕಾರ್ಯಕ್ರಮ ಶಂಕರ ಭಕ್ತ ಮಂಡಳಿ ಹಾಗೂ ಗುರುಸೇವಾ ನಿಧಿ ಪರಿವಾರ ಹಾಗೂ ಬಿದರ ವೈದಿಕ ವಿಪ್ರ ಬಾಂಧವ ಪರಿವಾರ ವತಿಯಿಂದ ಆಯೋಜನ ಮಾಡಲಾಗುತ್ತಾ ಇದೆ. ಆದ ಕಾರಣ ನಾನು ಎಲ್ಲ ಬಿದರ ಜಿಲ್ಲಾದ ಎಲ್ಲ ನಾಗರಿಕರಿಗೆ, ಎಲ್ಲ ಸದ್ಭಕ್ತರಿಗೆ ಈ ವೇದಿಕೆ ಮುಖಾಂತರ ನಾನು ಪ್ರಾರ್ಥನಾ ಮಾಡ್ತೀನಿ. ಎಲ್ಲರೂ ಭಕ್ತರು ಬಂದು ಪೂಜ್ಯ ಗುರುಗಳ ದರ್ಶನವನ್ನು ಪಡೆದು ಆಶೀರ್ವಾದ ಪಡ್ಕೋಬೇಕು ಅಂತ ಹೇಳಿ ನಮ್ರ ವಿನಂತಿ ನಾನು ಮಾಡ್ತೀನಿ.
ಅವರ ಮಾಡಿದಂಥ ಕಾರ್ಯ ಎಲ್ಲ ಬೀದರಲ್ಲಿ ಕೊನೆ ಕೊನೆಯಲ್ಲಿ ಹರಡಬೇಕು. ಅದಕ್ಕಾಗಿ ಶಂಕರ ಸೇವಾ ಸಮಿತಿಯವರು ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ರು. ಆಮೇಲೆ ಇರ್ತಾ ಇರ್ತಾ ಶಂಕರ ಸೇವಾ ಸಮಿತಿ ವತಿಯಿಂದ ಶೃಂಗೇರಿ ಶಾರದಾ ಪೀಠದ ಒಂದು ಮಠವನ್ನ ಇಲ್ಲಿ ಕೂಡ ಕಟ್ಟಡಕ್ಕೆ ಆಗ್ಬೇಕು ಅಂತ ಆ ಒಂದು ತೀರ್ಮಾನದಿಂದ ನಾವು ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ವಿ. ಅಂತ ಒಂದು ಪ್ರಸಂಗದಲ್ಲಿ ನಮಗ ಬಹಳ ದೊಡ್ಡ ಒಂದು ಶಕ್ತಿಯಾಗ ಬಂದಂತ ಶ್ರೀ ಪ್ರಭಾಕರ್ ಮೈಲಾಪುರ ಅವರು ಮತ್ತು ಶ್ರೀ ರವೀಂದ್ರ ಸ್ವಾಮಿ ಅವರು ತಮ್ಮ ಖುಷಿಯಿಂದ ಬೀದರದ ಅತಿ ಮುಖ್ಯವಾದಂಥ ಗುರು ದತ್ತ ನಗರದಲ್ಲಿ ಸುಮಾರು ಅರ್ಧ ಎಕರೆ ಭೂಮಿಯನ್ನ ಶಂಕರ ಮಠಕ್ಕೋಸ್ಕರ ನಾವು ದಾನ ಮಾಡ್ತೀವಿ ಅಂತ ಹೇಳಿದ್ರು. ಮಾನ್ಯ ನರಸಿಂಹ ದೀಕ್ಷಿತ್ ಅವರು ಇದಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ರು. ಮತ್ತು ಈ ಶಂಕರ ಮಠದ ಉದ್ದೇಶ ಏನು, ಶಂಕರ ಮಠದ ನಾವು ಚಟುವಟಿಕೆ ಯಾವ ಥರ ಮಾಡ್ತಾ ಇದ್ವಿ, ಇದ್ರ ಮೇಲೆ ಮಾನ್ಯ ಶ್ರೀ ನರಸಿಂಹ ದೀಕ್ಷಿತ್ ಅವರು ಬೆಳಕು ಹಾಕ್ಬೇಕಂತ ನಾನು ಅವ್ರಿಗೆ ಕೇಳ್ಕೊಳ್ತೀನಿ.